ರವಿ ಕುಗ್ಗಿ ಅವರೇ, ನೀವು ಸಾಗರದ ಗ್ರಾಮಾಂತರ ಠಾಣೆಯಲ್ಲಿ ಅಂಗಿಯನ್ನು ಬಿಚ್ಚಿಬಿಟ್ಟು ಪ್ರತಿಭಟನೆ ಮಾಡ್ತೀರಿ, ಏನು ಕಾರಣಕ್ಕೆ ಸರ್?
ಸರ್ ಹೇಳಿ ಸರ್. ಸರ್, ಈಗ ಚಾರ್ವಾಕದ ಸುದ್ದಿಯವರ ಜೊತೆಗೆ ಅಂದರೆ ನಾನು ಸುಮಾರು ಇವಾಗ ಸಮಯ ಎಂಟು ಗಂಟೆ ಐವತ್ತೊಂಬತ್ತು ನಿಮಿಷ ಒಂಬತ್ತು ಗಂಟೆ ಆಗಿದೆ. ನಾನು ಸುಮಾರು ಏಳು ಮುಕ್ಕಾಲಿಗೆ ನಾನು ಸಾಗರದ ನಿಮ್ಮ ಆಫೀಸ್ ಹತ್ರ ಬಂದು ನಾನು ಇಲ್ಲಿ ಗ್ರಾಮಾಂತರ ಠಾಣೆಗೆ ಇಲ್ಲಿ ಎಸ್ ಎಚ್ ಒ ನಮ್ಮ ಶ್ರೀಧರ್ ಇದ್ರು, ಶ್ರೀಧರ್ ಸರ್ ಇದ್ದರು. ಸಿ ಪಿ ಅವರು ಬಂದಿರಲಿಲ್ಲ. ಯಾವುದೋ ಇಲ್ಲಿ ಗಾಡಿ ನಂಬರ್ ಇದು ಒಂದು ವೆಹಿಕಲ್ಲು ಯಾವುದೋ ಹೋರಿನ ನಾವು ಬೇಸಾಯಕ್ಕೆ ತಗೊಂಡು ಹೋಗ್ತಾ ಇದ್ವಿ. ಅಲ್ಲಿ ಭೀಮನಕೋಣೆ ಮತ್ತು ಶೆಡ್ತಿಕೆರೆಯಲ್ಲಿ ಆ ಹೋರಿನ ಇಳಿಸಿ ಗಾಡಿ ಹಿಡಿದಿದ್ದಾರೆ ಅಂತೇಳಿ ಒಬ್ಬ ಹುಡುಗ ಹುಣಸೂರು ನಮ್ಮ ನೆಂಟರು, ನಮ್ಮ ಅಕ್ಕನ ಮೈದನ್ ಗಾಡಿ ಅದು.
ಹ್ಞೂ
ಈಗ ಇದು ಏನಂತ ಕೇಳೋಣ ಅಂತ ನಾನು ಬಂದ್ಬಿಟ್ಟು ನಾನು ನಮ್ಮ ಕನ್ನಡದ ಜೆ ಡಿ ಎಸ್ ಅಧ್ಯಕ್ಷರು ಬಂದ್ವಿ.
ಹ್ಞೂ ಹ್ಞೂ ಹ್ಞೂ
ಎಸ್ ಎಚ್ ಒ ಹೇಳಿದರು, ನಮ್ಮ ಸಿ ಪಿ ಅವರು ಎಲ್ಲೂ ಇದ್ದಾರೆ ಮಹಾಬಲೇಶ್ವರ ನಾಯಕ್ ಸರ್ ಅಂದ್ವಿ. ಇಲ್ಲ, ರಾಣಿ ಚೆನ್ನಮ್ಮ ಸರ್ಕಲಲ್ಲಿ ಕಾರ್ಯಕ್ರಮ ಇದೆ ವೇದಿಕೆ, ಅಲ್ಲಿ ಹೋಗಿದ್ದಾರೆ, ಬರೋದು ಲೇಟ್ ಆಗುತ್ತೆ ಅನ್ನೋದು ಕನ್ನಡಪುರ ಆಯ್ತು ಬರಲಿ ಅಂದ್ವಿ. ನಮ್ಮ ಶೆಡ್ತಿಕೆರೆ ನನಗೆ ಪರಿಚಯ ಇರತಕ್ಕಂಥ ನಮ್ಮ ಯುವಕ ಮಿತ್ರರು ಇದ್ರು. ಕೊನೆಗೆ ನಮ್ಮ ಪಡೆ ನಾವು ಕೂತ್ಕೊಂಡು ಕಡೆಗೆ ಆ ಹುಡುಗರು ಯಾರೋ ಒಳಗಿದಾರಲ್ಲ ಅಂತ ನೋಡಿದ್ವಿ. ಆ ಗಾಡಿ ಓಡಿಸೋ ನಮ್ಮ ಬಾವು ನಮ್ಮ ಮಗ ಒಬ್ಬ, ಇನ್ನಿಬ್ರು ಇದ್ರು, ಒಬ್ರು ದಲ್ಲಾಳಿ ಅಂತ ಅವ್ರು ಯಾರು ನಮ್ಗೆ ಪರಿಚಯ ಇಲ್ಲ. ಓ ನೀವು ಮತ್ತೆ ರಿಪೀಟು ಮೊನ್ನೆ ಒಂದು ದಿವಸ ಹೋಗಿ ಹೋರಿ ಹಿಡ್ಕೊಂಡ್ ಬಂದಿದ್ದೀರಂತೆ, ಮತ್ತೆ ಇವತ್ತು ಹಿಡ್ಕೊಂಡ್ ಬಂದಿದ್ದೀರಿ, ಈಗಾಗಲೇ ಗೋಹತ್ಯೆ ಬಿಲ್ ಇದೆ, ಇದೆಲ್ಲ ತಪ್ಪಾಗುತ್ತಲ್ಲಪ್ಪ ಇದು. ಹೋಗಿ ಹೋಗಿ ನಿಮ್ಮ ಅಪ್ಪ ಪಾಪ ಸಾಲ ಮೂಲದಲ್ಲಿ ಗಾಡಿ ಮಾಡ್ಕೊಂಡು ಹುಲ್ಲು ಮತ್ತು ಹುಲ್ಲು ವ್ಯಾಪಾರ ಮತ್ತು ಗೊಬ್ಬರ ಹೊಡೆಯೋನು, ಹಿಂಗೆಲ್ಲ ಹೋಗ್ಬಾರ್ದ್ರಿ ಅಂತ ಹೇಳಿ ನಾವು ಕೂತಿದ್ವಿ. ಕಡೆ ಸಿ ಪಿ ಅವ್ರು ಬಂದು ಕಡೆಗೆ ಅವ್ರು ಭೀಮನ ಕೋಣೆ ಏನು ದೂರು ಕೊಟ್ಟಿದ್ದಾರಲ್ಲ ಅವರನ್ನ ಕರೆದು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ನಿಮಿಷ ಈ ದೂರು ಬಗ್ಗೆ ಅವರು ಪರಿಶೀಲನೆ ಮಾಡ್ತಾಯಿದ್ರು, ಪರಸ್ಪರ ಪರಿಶೀಲನೆ ಮಾಡ್ತಾಯಿದ್ರು.
ಪರಿಶೀಲನೆ ಪರಿಶ್ ಪರಿಶೀಲನೆ ಮಾಡ್ತಿದ್ರು. ಹಾಂ.
ನಾವು ಕೂತಿದ್ವಿ, ಅವ್ರು ಯಾವುದೇ ರೀತಿಯ ಕಾನೂನು ಬಾಹಿರ ತೊಂದರೆ ಕೊಟ್ಟಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ
ಕಡೆಗೆ ಅವ್ರು ಬೈದು ಹಂಗೆಲ್ಲ ಮಾಡಬೇಡ್ರಿ, ಲೋಪರ್ಸ್ ಮಕ್ಕಳ ಕಾನೂನು ಇದೆ ಹಾಗೆ ಹೀಗೆ ಅಂತೇಳಿ ಬೈದು ಕೇಳ್ತಾ ಇತ್ತು.
ಹ್ಞೂ ಸ ಸೊಳ್ಳೆ ಮಕ್ಕಳಂತ ಪದ ಬಳಸಬಾರ್ದು, ವಾಪಸ್ ತಗೊಳ್ಳಿ, ಒಬ್ಬ ಒಬ್ಬ ವಾಪಸ್ ತಗೊಳ್ಳಿ ಸರ್ ಅದು.
ಹ್ಮ್ ಅಲ್ಲ ಅವ್ರಿಗೆ ನಮ್ಗೆ ಕೇಳ್ತಾ ಇತ್ತು. ಹಾಂ ಕೊನೆಗೆ ಅವ್ರು ಬೈತಾ ಇದ್ರು, ಕಾನೂನು ಇದೆ, ನೀವು ಕಾನೂನು ಬಾಹಿರ ಕೆಲಸ ಮಾಡಬೇಡ್ರಿ ಅಂತ ಜೋರಾಗಿ ಗಟ್ಟಿ ಧ್ವನಿಯಲ್ಲಿ ಬೈತಾ ಇದ್ರು.
ಹಾಂ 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 ಹ್ಞೂ ಹ್ಞೂ
ನಾವು ಕೂತಿದ್ವಿ.
ಹ್ಞೂ
ಕೊನೆಗೆ ನಮ್ಮನ್ನ ಬರಕ್ ಹೇಳಿ ಅವ್ರಿಗೆ ಅಂತಂದ್ರು.
ಹ್ಞೂ
ನಾನು ಕನ್ನಪ್ಪನವರು ನಾವು ನಿಂತ್ಕೊಂಡಿದ್ವಿ.
ಹ್ಞೂ
ದೂರು ಕೊಟ್ಟಿರ್ತಕ್ಕಂಥ ಆಗ ದೂರನ್ನು ಪರಿಶೀಲನೆ ಮಾಡ್ತಕ್ಕಂಥ ಯುವಕರೆಲ್ಲ ಕೂತ್ಕೊಂಡಿದ್ರು. ನಾವೇನು ಅವ್ರು ಚೇರ್ ಕೊಟ್ಟಿಲ್ಲ ಅಂತ ಬೇಜಾರಾಗಿಲ್ಲ ನಮಗೆ, ಅದಕ್ಕೆ ಅದ್ರ ಬಗ್ಗೆ ಏನು ನಮಗೆ ಅಹಮು ಇಲ್ಲ. ನಾವು ಸಾರ್ವಜನಿಕ ಜೀವನದಲ್ಲಿ ನಲವತ್ತೊಂಬತ್ತು ವರ್ಷ, ನಾನು ಹದಿನೆಂಟು ಪಿ ಯು ಸಿ ಹದಿನಾರು ಹದಿನೆಂಟು ವರ್ಷದಿಂದ ಸಾರ್ವಜನಿಕ ಹೋರಾಟ ಮತ್ತು ಜೀವನದಲ್ಲಿದ್ದೀನಿ. ಮತ್ತು ಏಜೆಂಟ್ಗಿರಿನೂ ಮಾಡಿಲ್ಲ ನಾವು. ಯಾವುದೋ ಕೇಸಿಗೆ ಬಂದ್ವಿ, ಕಾನೂನು ಬಾಹಿರ ಕೆಲಸಕ್ಕೆ ಸಪೋರ್ಟ್ ಮಾಡಿದ್ವಿ, ಬಿಡ್ರಿ ಅಂದ್ವಿ. ಇವತ್ತು ನಾನು ಬಿಡ್ರಿ ಅಂತಲೂ ಹೇಳಿಲ್ಲ, ಏನಾಗಿದೆ ಅಂತ ಕೇಳಕ್ಕೆ ಬಂದಿದ್ದೀನಿ. ಕೇಳ್ಕೊಂಡು ಏ ತಪ್ಪು ಮಾಡ್ತಾ ಇದ್ದಾರೆ ಅಂತ ಕೊನೆಗೆ ಏನ್ರಿ ಇದು ಈ ಥರ ಮಾಡ್ತಿದ್ದಾರೆ, ಅಲ್ಲೆಲ್ಲ ಬೆಂಕಿ ಬಿದ್ದರೆ ಮಹಾಬಲೇಶ್ವರ ನಾಯಕರ ಕಾರಣ ಅಂತ ಕನಪರಿದ್ದಾರೆ ಅವರು. ನನ್ನ ನನ್ನನ್ನು ಮುಂಬರು ಮಾಡ್ರೆ. ಈಗ ಸುಮಾರು ಹೆಚ್ಚು ಕಡಿಮೆ ಏಳು ಮುಕ್ಕಾಲಿಂದ ಈಗ ಒಂಬತ್ತು ಗಂಟೆ ಸಮಯಕ್ಕೆ ಬಂದಿದೆಯಲ್ಲ, ನಾನು ಯಾರ ಜೊತೆ ಮಾತಾಡಿದೀನಿ ಈ ಸಮಯದಲ್ಲಿ ಸ್ಟೇಷನ್ ಆಗಿದೆ, ಈಗ ಒಂದು ಗಂಟೆ ಆಯ್ತು, ಏನು ಮಾತಾಡಿದೀನಿ ಅಂತೇಳಿ ನನ್ನನ್ನು ಮುಂಬರು ಮಾಡಲಿ, ಆ ಮಂಪರು ಮಾಡಲಿ, ಏನೇನು ನಾ ಮಾತಾಡಿದೀನಿ ಅವ್ರನ್ನ ಮುಂಪರು ಮಾಡಲಿ.
ಮಂಪರು ಮಂಪರು ಮಂಪರು. ಹ್ಞೂ ಹ್ಞೂ ಹ್ಞೂ
ಸಿ ಪಿ ಅವರನ್ನ ಗ್ರಾಮಾಂತರದ ಕರ್ತವ್ಯದಲ್ಲಿದ್ದಾರೆ, ಮಹಾಬಲೇಶ್ವರ ನಾಯಕರನ್ನ ಕೂಡ ಮಂಪರು ಮಾಡಲಿ ಇಲಾಖೆ ಗೊತ್ತಾಗುತ್ತೆ.
ಹ್ಞೂ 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 ಸರ್ ಈಗ ಹಾಂ
ಆಮೇಲೆ ಸರ್ ಹೇಳ್ತೀನಿ, ಹೇಳಿಬಿಟ್ಟು ಯಾಕೆ ಸರ್ ಇದು ಇದು ಗೋತ ಅಕ್ರಮ ಸಾಗಾಣಿಕೆ ವಿಚಾರದಲ್ಲಿ ಇದ್ದೀರಿ, ಯಾರೋ ಅಲ್ಲಿ ದರೋಡೆ ಆಗುತ್ತಂದ್ರೆ, ಯಾರೋ ಹುಡುಗಿ ರೇಪ್ ಮಾಡೋದಂದ್ರೆ ಸಿ ಪಿ ಅವ್ರ ಮಹಾಬಲೇಶ್ವರ ನಾಯಕರು ಕಾಣಾಕ್ತಾರ, ಯಾಕೆ ನೀವು ಕಾನೂನು ನೀವು ಕಾನೂನು ತಪ್ಪು ಮಾತಾಡಬೇಡಿ ಅಂತಂದ್ರಿ.
ಹ್ಞೂ
ನಾವು ನೀವಲ್ಲ ಜವಾಬ್ದಾರರು, ಯಾರೋ ತಪ್ಪು ಮಾಡೋದಕ್ಕೆ ಅಂದ ತಕ್ಷಣ ರೈಲಾಗಿ ಸಿಕ್ಕವ್ರು ಲೋಪ ಸೂಳ ಮಗ, ನೀನು ಬೋಳಿ ಸೂಳ ಮಗ, ನೀನೊಂದು ನೀನು ನಿನ್ನಿಂದ ನಾನು ಪಾಠ ಕಲಿಬೇಕಾ ಕಾನೂನು ಅಂತೇಳಿ ನನ್ನನ್ನು ಒದ್ದು ದಬ್ಕಿ ಬಂದು ಸೂಳ ಮಗ, ಬೋಳಿ ಮಗ, ಲೋಪ ಸೂಳ ಮಗ, ನೀನು ಕಂತ್ರಿ ಸೂಳ ಮಗ, ನಿಮ್ಮ ಅವ್ವ ಸೂಳೆ ಅಂತೆಲ್ಲ ಹೇಳಿ ನನ್ನನ್ನು ದಬ್ಕಿ ಬಂದು ಕಡೆ ಪೊಲೀಸರೆಲ್ಲ ಬಂದು ಅವರು ಎರಡು ಮೂರು ಒದ್ರು ನನಗೆ ನನಗೆ ಅಂಗಿ ಹಿಡಿದು ಹೇಳಿದ್ರು, ಬುಲ್ಡಿಗೆ ಹೊಡೆದ್ರು, ನನಗೆ ಗಾಯ ಬಂದಿಲ್ಲ.
ಹ್ಞೂ ಹ್ಞೂ
ನಾನು ಸಹ ನಾನು ನಾನು ನಿಮ್ಮ ಮೇಲೆ ಕರ್ತವ್ಯ ಕರ್ತವ್ಯ ಅಡ್ಡಿ ಮಾಡಲ್ಲ, ನೀವು ಕರ್ತವ್ಯದಲ್ಲಿದ್ದೀರಿ, ನೀವು ಗುಂಡಾ ರೀತಿಯಲ್ಲಿ ವರ್ತನೆ ಮಾಡಬೇಡ್ರಿ, ಇದಕ್ಕೆ ನಂದು ಪ್ರತಿಭಟನೆ ಇದೆ ಅಂತೇಳಿ ನಾನು ಧಿಕ್ಕಾರ ಕೂಗ್ತಾ ಬಂದೆ. ಪೊಲೀಸರ ಸ್ನೇಹಿತರು ಅಲ್ಲಿ ನನ್ನ ದುಡುಕಿ ಬಂದರು. ಇದು ನಿಮ್ಮ ಅಪ್ಪನ ಮನೆಯದಲ್ಲ ಸ್ಟೇಷನ್, ಹೀಗೆ ಹೇಳಿದ್ದೀನಿ, ಇದು ಸಾರ್ವಜನಿಕವಾದ ಸ್ಟೇಷನ್ನು, ಇಲ್ಲಿ ಪ್ರಜಾಪ್ರಭುತ್ವ ಸ್ಟೇಷನ್. ನಿಮ್ಮ ಮನೆ ಬಂದಿಲ್ಲ ಮಹಾಬಲೇಶ್ವರ ನಾಯಕರೇ, ನಿಮ್ಮ ಮನೆಗೆ ಬಂದು ಬಂದರೆ ನೀವು ಹೋಗೋ, ನೀನು ಎಲ್ಲಿ ಕರೆದಿದ್ದೀನಿ, ನೀನು ಕರೆದೇ ಬಂದಿರ್ತಕ್ಕಂಥ ಅತಿಥಿ ಮಾದಿಗ, ನೀನು ಹೊಲೆಯ ಅಂತ ಹೇಳಿದ್ರಿ. ಯಾವತ್ತು ಹೊಲೆಯರ್ನು ಹೊಲೆಯರು ಅಂತ ಹೇಳ್ಬಾರ್ದು, ಅವರೆಲ್ಲ ನಮ್ಮ ಅಣ್ಣ ತಮ್ಮದಿರು. ಅಂಬೇಡ್ಕರ್ ಮತ್ತು ಗಾಂಧಿ ಈ ದೇಶದಲ್ಲಿ ಸಂವಿಧಾನ ಕೊಟ್ಟಿದ್ದಾರೆ. ಈ ಸ್ಟೇಷನ್ ನಾನೊಬ್ಬ ಪಬ್ಲಿಕ್ ರೆಪ್ರೆಸೆಂಟೇಟಿವ್, ನಾವು ಹೋರಾಟಗಾರನಾಗಿ ಬಂದಿದ್ದೀನಿ. ಇಲ್ಲಿ ಬ್ರೋಕರ್ಗಿರಿ ನಾನು ಮಾಡಿಲ್ಲ, ನಿಮ್ಮಂಥ ಬ್ರೋಕರ್ಗಿರಿ ಸಹಾಯನೂ ಮಾಡಿಲ್ಲ, ಬ್ರೋಕರ್ಗಿರಿ ಸಹಿಸ್ಕೊಳ್ಳೋದಿಲ್ಲ ಅಂತ ಕೂತಿದ್ದೀನಿ. ಮಹಾಬಲೇಶ್ವರ ನಾಯಕರಿಂದ ನಮ್ಮ ತಾಯಿಗೆ ಸೂಳೆ ಮಗಳು, ನಿಮ್ಮ ತಾಯಿ ಸೂಳೆ ಅಂತ ಬೈದಿದ್ದಾರೆ. ನನಗೆ ಅಮಾನುಷವಾಗಿ ಒಬ್ಬ ರೈತನ ಮಗನಿಗೆ, ಮಾಜಿ ಜಿಲ್ಲಾ ಪಂಚಾಯತ್ ಮೆಂಬರ್ಗೆ ಕನ್ನಪ್ಪನರೇ ಸಾಕ್ಷಿ ಇದ್ರು, ಮುಸ್ಲಿಂ ಸ್ನೇಹಿತರಿದ್ರು, ಕಡೆಗೆ ದೂರವರೆಲ್ಲ ಬಂದರು. ನಾನು ಈ ರಾಜ್ಯದ ಗೃಹ ಮಂತ್ರಿಯವರಿಗೆ, ಜಿಲ್ಲೆಯ ಒಳ್ಳೆ ಪ್ರಾಮಾಣಿಕ ಎಸ್ ಪಿ ಇದ್ದಾರೆ ನಮ್ಮ ಎಸ್ ಪಿ ಸಾಹೇಬರು, ಅವ್ರಿಗೂ ಕೂಡ ದೂರು ಕೊಡ್ತೀನಿ ನಾನು ವಾಟ್ಸಪ್ ಇದರಲ್ಲಿ ದೂರಲ್ಲಿ ರೇಟಿಂಗಲ್ಲಿ ಬರೀತೀನಿ. ಜೊತೆಗೆ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಬರೀತೀನಿ. ಜೊತೆಗೆ ಡಿ ಎಸ್ ಎಸ್ನ ನಮ್ಮ ಜಿಲ್ಲಾಧ್ಯಕ್ಷರಿಗೂ ದೂರು ಕೊಟ್ಟಿದ್ದೀನಿ. ರಾಜ್ಯದ ಇತರೆ ಡಿ ಎಸ್ ಎಸ್ ಸಂಘಟನೆಗಳಿಗೆ, ನಮ್ಮ ಕುಗ್ವೆ ಗ್ರಾಮ, ಇದೆಲ್ಲ ತಾಲೂಕಿನ ನನ್ನ ಹೋರಾಟದ ಎಲ್ಲ ಸ್ನೇಹಿತರಿಗೆ, ಎಲ್ಲ ಜಾತಿಯ ಸ್ನೇಹಿತರಿಗೆ ಮಹಾಬಲೇಶ್ವರ ನಾಯಕರ ದೌರ್ಜನ್ಯವನ್ನ ನಾನು ಬಿಡಲ್ಲ. ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಶಾಂತಿಯಿಂದ ಹೋರಾಟ ಮಾಡ್ತೀನಿ.
ಅಲ್ಲ ಸರ್, ಈಗ ಈಗ ಒಂದು ಪರಸ್ಪರ ಮಾತಾಡ್ತಾ ಇರಬೇಕಾದ್ರೆ ಏನೋ ಒಂದು ನಡೆಯುತ್ತೆ. ಈಗ ಪರಸ್ಪರ ಒಂದು ಮಾತುಕತೆ ಮೂಲಕ ಇದು ಸಮಸ್ಯೆಯನ್ನು ಬಗೆಹರಕ್ಕೆ ಸಾಧ್ಯ ಆಗುತ್ತೆ ಸರ್?
ಸರ್, ಒಬ್ಬ ಜವಾಬ್ದಾರಿಯುತ ಸಿ ಪಿ ಅವರು ಇನ್ನೇನು ಎರಡು ಮೂರು ವರ್ಷದಲ್ಲಿ ರಿಟೈರ್ಡ್ ಇದ್ದಾರೋ ಅಥವಾ ಡಿ ಎಸ್ ಪಿ ಪದೋನ್ನತಿ ಹೊಂತಾರೋ ಗೊತ್ತಿಲ್ಲ.
ಹ್ಞೂ ಹಾಂ
ಕನಿಷ್ಠ ಅವರಿಗೆ ಜವಾಬ್ದಾರಿ, ಕನಿಷ್ಠ ಪೇಷನ್ಸ್ ಇಲ್ಲದೇ ನಾನು ಈ ಕೇಸಿಗೆ ಸಂಬಂಧಪಟ್ಟಂಗೆ ನಾನು ಬ್ರೋಕರ್ ಆಗಿ ಬಂದಿಲ್ಲ, ಆ ಕೇಸನ್ನು ಬಿಡ್ರಿ ಅಂತೇಳಿ ನಾನು ಒಂದು ಒಂದು ಪದ ನಾನು ಮಂಪರ್ ಮಾಡ್ರೆ ಗೊತ್ತಾಗುತ್ತೆ ನೋಡಿ, ಅದ್ರ ಬಗ್ಗೆ ಹೇಳಿಲ್ಲ
ಅಲ್ಲ ಸರ್, ಅಲ್ಲ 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 ಸರ್, ಈಗ ನಿಮ್ಮ ಜೊತೆಗಿರುವಂಥ ಡಿ ಎಸ್ ಎಸ್ ನಾಯಕರು ಕನ್ನಪ್ಪ ಅವರೆಲ್ಲ ಮಧ್ಯಪ್ರವೇಶ ಮಾಡಿ ಇದೊಂದು ಸೌಹಾರ್ದವಾಗಿ ಬಗೆಹರಿಸಲಿಕ್ಕೆ ಬಗೆಹರಿಸೋಕ್ಕೆ ಏನಾದ್ರು ಸಾಧ್ಯ ಆಗ ಆ ಥರ ಮನಸ್ಥಿತಿ ನಿಮ್ಗೆ ಏನಾದ್ರು ಇದೆಯಾ ಕೇಳ್ತ ಕೇಳ್ತೀರಿ
ಇಲ್ಲ. ನಾವು ನೋಡಿ ಇಲ್ಲಿ ಮಹಾಬಲೇಶ್ವರ ನಾಯಕರಂತ ಇವತ್ತು ಗುಂಡಾ ರೀತಿಯಲ್ಲಿ ಗುಂಡಾಗಳಿಗಿಂತ ಹೆಚ್ಚು ಕೆಟ್ಟದಾಗಿ ನಡ್ಕೊಂಡಿದ್ದಾರೆ. ನಮ್ಮ ಇಡೀ ನನ್ನ ಸಾರ್ವಜನಿಕ ಬದುಕಿನ ಜೊತೆಗೆ ನಾನು ನನಗೆ ಆತ್ಮಗೌರವ ಮತ್ತು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದು ನಾನು ಎಂತೆಂಥ ಎಮ್ ಎಲ್ ಎಗಳ ಜೊತೆಗೆ ಎಮ್ ಎಲ್ ಎಗಳನ್ನು ಮಾಡಿದೀವಿ.
ಸರಿ. ಹಾಗಾದ್ರೆ ನಿಮ್ಮ ಬೇಡಿಕೆ ಏನು ಹಾಗಾದ್ರೆ? ಹ್ಞೂ
ಬಂಗಾರಪ್ಪನವರು ಕಾಡಪ್ಪನವರ ಜೊತೆಗೆ ನಾನು ಹೋರಾಟದಿಂದ ಬಂದಿರವ ನಾನು.
ಹ್ಞೂ
ಎಮ್ ಎಲ್ ಎಗಳನ್ನು ಹೊಸ ಹೊಸರು ಮಾಡಿದೀವಿ. ನಾನು ಆತ್ಮಗೌರವ ಬಂದ್ರೆ ಎಮ್ ಎಲ್ ಎ ಮಾಡಿ ಮಾರನೇ ದಿವಸನೇ ಎಮ್ ಎಲ್ ಎಗಳನ್ನು ಬಿಟ್ಟು ಬಂದೀನಿ ನಾನು.
ಹ್ಞೂ
ನಾನು ನೇರವಾಗಿ ಯಾವ್ದು ಎಸ್ ಪಿ ಎಫ್ ಸಿ ಹೋದ್ರು ನನ್ನ ನೇರ ನಡೆ, ನಾನು ಜಿಲ್ಲಾಧಿಕಾರಿಗಳ ಆಫೀಸಿಗೆ ಹೋದ್ರು ನೇರ ನುಡಿ ನಂದು. ನಾನು ಬ್ರೋಕರ್ಗಿರಿ ಮಾಡೋವನಲ್ಲ, ನಾನು ಹರಾಸ್ಮೆಂಟ್ ಮಾಡೋವನಲ್ಲ, ಕಳ್ಳಲ್ಲ. ನಾನೊಬ್ಬ ದುಡ್ಡು ತಿಂದು ಜನರಿಗೆ ಸಹಾಯ ಮಾಡೋವನು. ನಾನು ಇಪ್ಪತ್ತು ಬಾರಿ ರಕ್ತ ಕೊಟ್ಟವನು, ಇಪ್ಪತ್ತು ಬ್ಲಡ್ ಕ್ಯಾಂಪ್ ಮಾಡಿದವನು, ಸಾರ್ವಜನಿಕ ಹೋರಾಟ ಮಾಡಿದವನು. ಯಾರೋ ಬ್ರೋಕರ್ಗಿರಿಗಳಿಗೆ ಇವ್ರು ಹೆದರ್ಸ್ಬೇಕು ಸ್ಟೇಷನ್ನು.